ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಶ್ರಾವಣ ಮಾಸದಲ್ಲಿ ಧನಸ್ಸು ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವಿಡಿಯೋ ಪ್ರಾರಂಭಿಸುವ ಮೊದಲು ದೈವಬಲ, ಗ್ರಹಬಲಗಳ ವಿಚಾರಗಳಲ್ಲಿ ಹಾಗೆ Jyothishya ಶಾಸ್ತ್ರದ ಪರ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋವನ್ನು ನೋಡುತ್ತಿದ್ದಲ್ಲಿ ನಾವು ನಿಮ್ಮ ಬಗ್ಗೆ ಹೆಚ್ಚಾಗಿ ಮಾತನಾಡಲು ಬಯಸೋದಿಲ್ಲ. ಅಂಥವರು ಯಾರಾದರೂ ಈ ವಿಡಿಯೋವನ್ನು ನೋಡಲು ಬಂದಿದ್ದರೆ ದಯಮಾಡಿ ಈ ಕೂಡಲೇ ಈ ವಿಡಿಯೋವನ್ನು ಇಲ್ಲಿಯೇ ಸ್ಕಿಪ್ ಮಾಡಬಹುದು. ಹಾಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಸಹ ವ್ಯರ್ಥ ಮಾಡಿಕೊಳ್ಳಬೇಡಿ. ಪ್ರಿಯ ವೀಕ್ಷಕರೇ, ಪ್ರತಿಯೊಬ್ಬ ಮಾನವನೂ ಸಹ ಈ ತಿಂಗಳು ನನ್ನ ಜಾತಕ ಫಲಗಳು ಹೇಗಿವೆ, ನನ್ನ ವ್ಯಾಪಾರ ಹೇಗಿರಲಿವೆ, ನನ್ನ ಉದ್ಯೋಗ ದೊರೆಯುತ್ತದೆಯಾ, ಅಥವಾ ನನ್ನ ಕುಟುಂಬ ವಿಚಾರ, ಆರೋಗ್ಯ, ನನ್ನ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ತಿಳಿಯಲು ಅನೇಕರು ಜ್ಯೋತಿಷ್ಯರನ್ನು ಸಂಪರ್ಕಿಸುವಂತಹ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳಲ್ಲಿ ಧನಸ್ಸು ರಾಶಿಯವರ ಒಂದು ಫಲಾನುಫಲಗಳನ್ನು ತಿಳಿಯೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾದಂತಹ ಧನಸ್ಸು ರಾಶಿಯ ಮಿತ್ರರೇ, ಮೂಲ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಪೂರ್ವಾಷಾಢ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದದಲ್ಲಿ ಜನ್ಮಿಸಿದ ನಿಮ್ಮನ್ನು ಧನಸ್ಸು ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಆಗಸ್ಟ್ ತಿಂಗಳು ಮುಖ್ಯವಾಗಿ ಐದು ಗ್ರಹಗಳು ಬಲವಾಗಿರೋದ್ರಿಂದ ಧನಸ್ಸು ರಾಶಿಯವರಿಗೆ ಅನೇಕ ರೀತಿಯ ಶುಭ ಫಲಗಳು ಕಾಣಲಿವೆ. ಆ ಶುಭ ಫಲಗಳು ಯಾವುವು ಎಂದು ತಿಳಿಯುವ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇರತಕ್ಕಂಥವರು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಆಗಸ್ಟ್ ತಿಂಗಳಲ್ಲಿ ಗ್ರಹಗಳ ಸ್ಥಿತಿಯನ್ನು ನೋಡೋದಾದರೆ, ಅಂದರೆ ಗ್ರಹಗಳ ಸ್ಥಾನವನ್ನು ನೋಡೋದಾದರೆ, ಮುಖ್ಯವಾಗಿ ರವಿ ಆಗಸ್ಟ್ ಹದಿನೆಂಟರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಚಂದ್ರ ತುಲಾರಾಶಿಯಿಂದ ಹನ್ನೆರಡು ರಾಶಿಗಳನ್ನು ಸುತ್ತುತ್ತಾರೆ. ಅಂಗಾರಕ ಕುಜಗ್ರಹವು ಈ ತಿಂಗಳೆಲ್ಲವೂ ಕನ್ಯಾ ರಾಶಿಯಲ್ಲೇ ಇರ್ತಾರೆ. ಬುಧ ಈ ತಿಂಗಳು ಇಪ್ಪತ್ತೇಳರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಗುರು ಈ ತಿಂಗಳೆಲ್ಲವೂ ಮಿಥುನ ರಾಶಿಯಲ್ಲಿ. ಶುಕ್ರ ಈ ತಿಂಗಳು ಹತ್ತೊಂಬತ್ತರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶ.
ಶನಿ ಈ ತಿಂಗಳೆಲ್ಲವೂ ಮೀನರಾಶಿಯಲ್ಲೇ ವಕ್ರಗತಿಯಲ್ಲಿರುತ್ತದೆ. ರಾಹು ಈ ತಿಂಗಳೆಲ್ಲವೂ ಕುಂಭರಾಶಿಯಲ್ಲಿ ಮತ್ತು ಕೇತುವು ಈ ತಿಂಗಳೆಲ್ಲವೂ ಸಿಂಹರಾಶಿಯಲ್ಲಿರುತ್ತಾರೆ. ಈ ಗ್ರಹಗಳೆಲ್ಲವೂ ಸಹ ಯಾವ ಯಾವ ಸ್ಥಾನಗಳಲ್ಲಿವೆ ಎಂಬುದರ ಸ್ಥಿತಿಯಿಂದಲೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ವೀಕ್ಷಕರೇ, ಒಂದು ವಿಚಾರವನ್ನು ನೆನಪಿನಲ್ಲಿಡಿ. ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸ್ತಕ್ಕಂತಹ ಫಲಗಳು ಮಾನವನ ಜೀವನದಲ್ಲಿ ಶೇಕಡ ನಲವತ್ತರಷ್ಟು ಮಾತ್ರವೇ ಅನ್ವಯಿಸುತ್ತವೆ. ನಿಮ್ಮ ಜನ್ಮ ಜಾತಕದಿಂದ ಮಾತ್ರವೇ ನಿಮ್ಮ ಜೀವನದ ಶೇಕಡ ತೊಂಬತ್ತರಷ್ಟು ಫಲಗಳನ್ನು ತಿಳಿಯಬಹುದಾಗಿರ್ತದೆ. ಇದು ನೆನಪಿರಲಿ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿಯವರಿಗೆ ಅತ್ಯಂತ ಧನಯೋಗ, ಆರ್ಥಿಕವಾಗಿ ಸಾಕಷ್ಟು ಅನುಕೂಲಗಳಿಂದ ಕೂಡಿರ್ತಕ್ಕಂತಹ ಈ ಸಮಯ ನಿಮ್ಮ ಅದೃಷ್ಟ ಸಮಯವೆಂದೇ ಹೇಳಬಹುದು. ಇದುವರೆಗೂ ಪಟ್ಟಂತಹ ಕಷ್ಟಗಳೆಲ್ಲವೂ ದೂರವಾಗಲಿವೆ. ಮುಖ್ಯವಾಗಿ ನಿಮ್ಮ ಶ್ರಮಕ್ಕೆ ತಕ್ಕಂತಹ ಫಲವನ್ನು ಈ ತಿಂಗಳು ಪಡೆದುಕೊಳ್ಳಲಿದ್ದೀರಿ. ಶತ್ರುಗಳಿಂದ ವಿಜಯವನ್ನು ಸಾಧಿಸುವಂತಹ ಅದ್ಭುತವಾದಂತಹ ಕಾಲ. ಅನೇಕರು ಅನೇಕ ದಿನಗಳಿಂದ ಶತ್ರುಗಳಿಂದ ಅನೇಕ ರೀತಿಯ ಸಮಸ್ಯೆಗಳಲ್ಲಿರ್ತಾರೆ. ಯಾರೊಂದಿಗೂ ಸಹ ಹೇಳಿಕೊಳ್ಳಲಾಗದಂತಹ ಸಮಸ್ಯೆಗಳು ತಮ್ಮ ಮನಸ್ಸಿನಲ್ಲೇ ಇಟ್ಟುಕೊಂಡು ಮಾನಸಿಕವಾಗಿ ಬಹಳಷ್ಟು ನೊಂದಿರ್ತಾರೆ. ಈ ಸಮಯ ನಿಮ್ಮ ಶತ್ರುಗಳ ಕಾಟಗಳೆಲ್ಲವೂ ದೂರವಾಗಲಿವೆ. ಪೊಲೀಸ್ ವಿಚಾರಗಳಿರಬಹುದು, ಕೋರ್ಟು ಕಚೇರಿಗಳಲ್ಲಿರ್ತಕ್ಕಂತಹ ಕೇಸ್ಗಳಿರಬಹುದು, ನಿಮ್ಮ ಪರ ಜಯವನ್ನು ಸಾಧಿಸಲಿದ್ದೀರಿ. ಈ ಸಮಯ ನಿಮ್ಮ ಪ್ರತಿ ಕಾರ್ಯದಲ್ಲಿಯೂ ಸಹ ಜಯ ನಿಮ್ಮದಾಗಲಿದೆ. ಗ್ರಹಗಳ ಬಲದಿಂದ ನಿಮಗೆ ದೈವ ಬಲವೂ ಸಹ ಕೂಡಿ ಬರ್ತದೆ. ಧನಸ್ಸು ರಾಶಿಯವರ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ಗುರುಗ್ರಹದ ಬಲದಿಂದ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರುವುದರೊಂದಿಗೆ ನಿಮ್ಮ ಸಹೋದ್ಯೋಗಿಗಳ ಸಹಕಾರ ಹಾಗೆ ನಿಮ್ಮ ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು ದೊರೆಯಲಿವೆ. ನಿಮ್ಮ ಶ್ರಮವನ್ನು ಗುರುತಿಸ್ತಕ್ಕಂತಹ ಸಮಯ. ನಿಮ್ಮ ಶ್ರಮಕ್ಕೆ ತಕ್ಕಂತೆ ಉದ್ಯೋಗದಲ್ಲಿ ಬಡ್ತಿ ಅಂದರೆ ಪ್ರಮೋಷನ್ ಪಡಿತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಇದು ಪ್ರೈವೇಟ್ ಸೆಕ್ಟರ್ ಆಗಿರಬಹುದು ಅಥವಾ ಗೌರ್ಮೆಂಟ್ ಸೆಕ್ಟರ್ ಆಗಿರಬಹುದು. ಈ ಸಮಯ ಹೆಚ್ಚಿನ ದೂರ ಪ್ರಯಾಣ ಮಾಡಿ, ಅಂದರೆ ಉದ್ಯೋಗದ ನಿಮಿತ್ತ ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳು ಸಹ ಇವೆ. ಅನೇಕ ದಿನಗಳಿಂದ ಪೂರ್ಣಗೊಳ್ಳದಂತಹ ನಿಮ್ಮ ಕೆಲಸಗಳೆಲ್ಲವೂ ಈ ಸಮಯದಲ್ಲಿ ಪೂರ್ಣಗೊಳ್ಳಲಿವೆ. ಹಾಗೆ ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಶುಭ ಸಮಯ. ಬುಧ ಮತ್ತು ಶುಕ್ರನ ಸ್ಥಾನ ಬಲದಿಂದ ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆ ಬೆಳೀತದೆ. ವಿದ್ಯೆಯನ್ನು ಪಡೆಯುವುದರಲ್ಲಿ ಆಸಕ್ತಿ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಒಳ್ಳೆಯ ಫಲಿತಾಂಶ ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಆಸಕ್ತಿಯನ್ನು ವಿದ್ಯೆಯ ಕಡೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲಗಳನ್ನು ಪಡೆದುಕೊಳ್ಳಬಹುದು. ಧನುರ್ರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಶುಭ ಸಮಯ. ಈ ತಿಂಗಳು ನಿಮ್ಮ ವ್ಯಾಪಾರವು ಅನೇಕ ರೀತಿಯಲ್ಲಿ ಲಾಭಾಂಶದಿಂದ ಕೂಡಿರ್ತದೆ. ನೀವು ಬಯಸಿದ ಹಾಗೆ ನಿಮ್ಮ ವ್ಯಾಪಾರ ಕ್ಷೇತ್ರವು ಸುಲಭವಾಗಿ ಯಾವುದೇ ಸಮಸ್ಯೆಗಳಿಲ್ಲದೆ ನಡೆದು ಹೋಗ್ತವೆ.
ಕ್ಲಾತ್ಸ್ ಅಂದರೆ ಬಟ್ಟೆ ವ್ಯಾಪಾರಿಗಳು, bakery, hotel, beauty parlour, real estate, media ಫೀಲ್ಡ್ಗಳಲ್ಲಿರ್ತಕ್ಕಂಥವರಿಗೂ ಸಹ ಹೆಚ್ಚಿನ ಲಾಭದಾಯಕ ಸಮಯವೆಂದೇ ಹೇಳಬಹುದು. ಈ ತಿಂಗಳು ವ್ಯಾಪಾರದಲ್ಲಿ ಹೆಚ್ಚಿನ ಗಮನವನ್ನಿರಿಸೋದ್ರಿಂದ ನೀವು ನಿರೀಕ್ಷೆಗೂ ಮೀರಿದಂತಹ ಲಾಭಾಂಶವನ್ನು ಪಡೆಯಲಿಕ್ಕೆ ಹೆಚ್ಚಿನ ಅವಕಾಶಗಳು ಕಾಣ್ತಾ ಇದೆ. ಇನ್ನುಳಿದಂತೆ ಧನುರ್ರಾಶಿಯ ಆರೋಗ್ಯ ವಿಚಾರವೆಂದರೆ ಮೇಜರಾಗಿ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ. ಆದರೂ ಸಹ ಹೊಟ್ಟೆಗೆ ಸಂಬಂಧಿಸಿದ ಮತ್ತು ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಸ್ಯೆಗಳು ಕಂಡಲ್ಲೇ ಕೂಡಲೇ ವೈದ್ಯರನ್ನು ಸಂಪರ್ಕಿಸ್ತಕ್ಕಂತಹದ್ದು ಬಹಳ ಸೂಕ್ತ. ಈ ಸಮಯ ಅನೇಕ ದಿನಗಳಿಂದ ತೀವ್ರ ಅನಾರೋಗ್ಯ ಸಮಸ್ಯೆಯಲ್ಲಿರ್ತಕ್ಕಂಥವರೂ ಸಹ ಆರೋಗ್ಯದಲ್ಲಿ ಗಣನೀಯವಾದಂತಹ ಚೇತರಿಕೆಯನ್ನು ಕಾಣಲಿದ್ದೀರಿ. ಆಗಸ್ಟ್ ತಿಂಗಳಲ್ಲಿ ಧನುರ್ರಾಶಿಯವರ ಪ್ರೀತಿ ವಿಚಾರವೆಂದರೆ ಈ ಸಮಯ ಬಹಳ ಅದ್ಭುತವೆಂದೇ ಹೇಳಬಹುದು. ಪ್ರೀತಿ ಪ್ರೇಮ ವಿಚಾರಗಳು ಅಂದರೆ ಈ ಆಗಸ್ಟ್ ತಿಂಗಳಲ್ಲಿ ಇಬ್ಬರ ನಡುವೆ ಒಳ್ಳೆಯ ಬಾಂಧವ್ಯ ಇರ್ತದೆ. ಒಬ್ಬರಿಗೊಬ್ಬರು ಅನ್ಯೂನ್ಯತೆಯಿಂದ ನಡೆದುಕೊಳ್ತಾರೆ. ಯಾವುದೇ ಸಮಸ್ಯೆಗಳಿಲ್ಲದೆ ನಿಮ್ಮ ಪ್ರೇಮ ಜೀವನವು ನಡೆಯಲಿದೆ. ಗ್ರಹಗಳ ಬಲದಿಂದ ಈ ಹಿಂದೆ ದೂರವಾಗಿರ್ತಕ್ಕಂತಹ ಧನುರ್ರಾಶಿಯ ಪ್ರೇಮಿಗಳಿರಬಹುದು ಅಥವಾ ದಂಪತಿಗಳಿರಬಹುದು, ಮರಳಿ ಒಂದಾಗ್ತಕ್ಕಂತಹ, ಅಂದರೆ ತಮ್ಮ ತಪ್ಪನ್ನು ಅರಿತು ಮರಳಿ ನಿಮ್ಮ ಜೊತೆ ಸೇರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಧನುರ್ರಾಶಿಯ ವೈವಾಹಿಕ ಜೀವನ ಸುಖಮಯದಿಂದ ಪ್ರೀತಿಯಿಂದ ನಡೀತಕ್ಕಂತಹ ಸಾಧ್ಯತೆಗಳು. ದಂಪತಿಗಳಲ್ಲಿ ಒಳ್ಳೆಯ ಬಾಂಧವ್ಯ ಬೆಳೀತದೆ. ಇದುವರೆಗೂ ಇದ್ದಂತಹ ಕೆಲವೊಂದು ಭಿನ್ನಾಭಿಪ್ರಾಯಗಳು ದೂರವಾಗಿ ದಂಪತಿಗಳು ಸಂತೋಷಕರವಾದಂತಹ ಜೀವನ ನಡೆಸ್ತಕ್ಕಂತಹ ಶುಭ ಕಾಲ ಅಂತ ಹೇಳಬಹುದು. ಧನುರ್ರಾಶಿಯ ಕುಟುಂಬ ವಿಚಾರ ಎಂದರೆ ಬಂಧುಗಳಲ್ಲಿ ಮತ್ತು ಕುಟುಂಬ ಸದಸ್ಯರಲ್ಲಿ ಗೌರವವನ್ನು ಪಡಿತೀರಿ. ಕುಟುಂಬ ಸದಸ್ಯರೆಲ್ಲರೂ ನಿಮ್ಮೊಂದಿಗೆ ಸಹಕರಿಸುತ್ತಾರೆ. ಈ ಸಮಯ ಹೆಚ್ಚಿನ ಸಮಯವನ್ನು ಕುಟುಂಬದೊಂದಿಗೆ ಕಳೆಯೋದ್ರಿಂದ ಅನೇಕ ರೀತಿಯ ಅನುಕೂಲಗಳನ್ನು ಕಾಣಬಹುದು. ಧನುರ್ರಾಶಿಯ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರು ಅಂದರೆ ಜಾಬ್ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಶುಭ ಸುದ್ದಿ. ಈ ತಿಂಗಳು ಧನುರ್ರಾಶಿಯವರಿಗೆ ಉದ್ಯೋಗ ಅವಕಾಶಗಳು ಹೆಚ್ಚಾಗಿವೆ. ಈ ಆಗಸ್ಟ್ ತಿಂಗಳ ಹನ್ನೆರಡರಿಂದ ಇಪ್ಪತ್ತೊಂದರವರೆಗೆ ಹನ್ನೆರಡರಿಂದ ಇಪ್ಪತ್ತೊಂದರವರೆಗೆ ಶುಭ ಸಮಯ. ನೀವು ಪ್ರಯತ್ನಿಸಿದ್ದೇ ಆದಲ್ಲಿ ಈ ತಿಂಗಳು ಉದ್ಯೋಗ ದೊರೆಯುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಉದ್ಯೋಗದ ವಿಷಯಕ್ಕೆ ಸಂಬಂಧಿಸಿದಂತೆ ಅಥವಾ ಯಾವುದಾದರೂ ಇಂಟರ್ವ್ಯೂಗೆ ಮನೆಯಿಂದ ಹೊರಡುವ ಮೊದಲು ಸ್ವಲ್ಪ ಮಟ್ಟಿನ ಬೆಲ್ಲ ಬೆಲ್ಲದ ಚೂರನ್ನು ಬಾಯಲ್ಲಿ ಹಾಕ್ಕೊಂಡು ನೀವು ಇಂಟರ್ವ್ಯೂಗಳಿಗೆ ಹೋಗೋದ್ರಿಂದ ಇದರಿಂದ ಹೋದಂತಹ ಸ್ಥಳದಲ್ಲಿ ನೀವು ಅನುಕೂಲಗಳನ್ನು ಪಡೆದುಕೊಳ್ಳಬಹುದು. ಪ್ರತಿಯೊಂದು ನಿಮ್ಮ ಫೇವರ್ ಆಗಿ ನಡೀತಕ್ಕಂತಹ ಸಾಧ್ಯತೆಗಳಿರ್ತದೆ. ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಯಾರು ಹೊಸದಾಗಿ ತಮ್ಮ ಒಂದು ವ್ಯಾಪಾರ ಕ್ಷೇತ್ರವನ್ನು ಪ್ರಾರಂಭಿಸಲು ಬಯಸ್ತಾ ಇದ್ದಾರೆ, ಧನುರ್ರಾಶಿಯವರಿಗೆ ಈ ತಿಂಗಳು ಏಳರಿಂದ ಆಗಸ್ಟ್ ಏಳರಿಂದ ಇಪ್ಪತ್ತರ ಮಧ್ಯಕಾಲ ಅತ್ಯಂತವಾದಂತಹ ಶುಭ ಕಾಲವೆಂದೇ ಹೇಳಬಹುದು. ಈ ಸಮಯ ಪ್ರಾರಂಭಿಸಿದಂತಹ ನಿಮ್ಮ ವ್ಯಾಪಾರ ಕ್ಷೇತ್ರವು ಉನ್ನತ ಮಟ್ಟಕ್ಕೆ ಬೆಳೆಯುತ್ತದೆ. ಧನುರ್ರಾಶಿಯ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವರು, ಅಂದರೆ ವಿವಾಹಕ್ಕಾಗಿ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಈ ಆಗಸ್ಟ್ ತಿಂಗಳು ಉತ್ತಮ ಸಮಯ. ಈ ತಿಂಗಳು ಧನಸ್ಸು ರಾಶಿಯವರಿಗೆ ವಿವಾಹ ಯೋಗ ಕೂಡಿ ಬರಲಿದ್ದು, ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಈ ಆಗಸ್ಟ್ ತಿಂಗಳಲ್ಲಿ ಹನ್ನೆರಡರಿಂದ ಇಪ್ಪತ್ತೊಂದರ ಮಧ್ಯಕಾಲದಲ್ಲಿ, ಆಗಸ್ಟ್ ಹನ್ನೆರಡರಿಂದ ಇಪ್ಪತ್ತೊಂದರ ಮಧ್ಯಕಾಲದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿವೆ.
ವೀಕ್ಷಕರೇ, ಧನುರ್ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.